ಸುಬ್ರಹ್ಮಣ್ಯದ ಬಿಸಿಲೆ ಘಾಟ್ ಸಮೀಪದ ಸಕಲೇಶಪುರ ತಾಲೂಕು ವ್ಯಾಪ್ತಿಯ ಪ್ರವಾಸಿ ತಾಣ ಪಟ್ಲ ಬೆಟ್ಟಕ್ಕೆ ತೆರಳಿದ ಮಂಗಳೂರು ತಂಡದ ಮೇಲೆ ಸ್ಥಳೀಯರು ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿದೆ. ಅದಲ್ಲದೆ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹಲ್ಲೆಗೊಳಗಾದವರಲ್ಲಿ ಕೊಟ್ಟಾರದ ಯುವಕ ಈ ಬಗ್ಗೆ ಸಕಲೇಶಪುರ ತಾಲೂಕಿನ ಯಸಲೂರು ಠಾಣೆಗೆ ದೂರು ನೀಡಿದ್ದು ತನಿಖೆ ನಡೆಸುತ್ತಿದ್ದೇವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಘಟನೆ ಯಾವ ಕಾರಣಕ್ಕೆ ನಡೆದಿದೆ ಎಂಬ ನಿಖರ ಕಾರಣ ತಿಳಿದು ಬಂದಿಲ್ಲ. ಬೈಕ್ನಲ್ಲಿ ಬಂದಿರುವ ತಂಡದ ಜೊತೆ ಅಲ್ಲಿದ್ದ ವ್ಯಕ್ತಿಗಳು ಬೈಕ್ನಲ್ಲಿ ಹೋಗಬೇಡಿ ಎಂಬಿತ್ಯಾದಿ ವಾಗ್ವಾದ ನಡೆಸಿ ಹಲ್ಲೆ ನಡೆಸುತ್ತಿರುವುದು ವಿಡಿಯೋದಲ್ಲಿದೆ. ಇನ್ನು ಈ ಘಟನೆ ಬಗ್ಗೆ ಇನ್ನಷ್ಟೇ ಹೆಚ್ಚಿನ ಮಾಹಿತಿ ತಿಳಿದು ಬರಬೇಕಿದೆ.
ಹೆಲ್ಮೆಟ್ ತೆಗೀರಿ, ತೆಗಿ ಹೆಲ್ಮೆಟ್, ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡ್ ಹಾಕ್ತೀನಿ, ಆತು ಗಾಡಿ ಸೈಡ್ ಹಾಕಿ, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ,
ಗಾಡಿ ಯಾಕೆ ಸೈಡಿಗೆ ಹಾಕುದು? ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಾವು
ನಾವ್ ಏನಂದ್ರೆ ನಾವ್ ಹೇಳಿದ್ರೆ ಶನಿವಾರ ಬಂದ್ರೆ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ
ನಿಮ್ಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದೀವಿ ತಾನೆ, ಏನಕ್ಕೆ ಗಾಡಿ ಮಾಡ್ತಿರೋದು?
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್ಬೇಕು?
ಯಾಕೆ ಸ್ಟಾಪ್ ರೋಡ್ ಆಗಿದ್ದಾರೆ?
ರೋಡ್ ಹಂಗೆ ಇದೆ,
ಬೇಡ, ಮತ್ತೆ ಯಾರ ಮೇಲೆ ನಮ್ಮ ತಲೆ ಬರುತ್ತೆ?
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿಂದ ಇವಾಗ ಸಂಜೆ ಸಂಜೆ ಸ್ಟಾರ್ಟ್ ಜನ ಪಬ್ಲಿಕ್ ಬರ್ತಿರ್ತಾರೆ.
ಮೊದಲಲ್ಲ, ನಿಮ್ ಕಾನೂನು ಇಲ್ಲಿ ಬೇಡ ನಿಮ್ದು.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್.
ನಿಮ್ಗೆ ಏನಕ್ಕೆ
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ? ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ವ?
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೇನೆ, ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ ನೀವು ಹೋಗಿ, ನೀವು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ ಯಾರು ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಊರ
ನಾವು ನಾವು ನಮ್ದು ಯೂನಿಯನ್ ಐತೆ, ನಮ್ದು ಯೂನಿಯನ್ ಇದೆ, ನಾವು ಕೇಳ್ತೀವಿ, ಯೂನಿಯನ್ ಇದೆ, ನಾವು ಕೇಳ್ತೀವಿ.
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಷ್ಟೇ. ಹಾ ಹಾ, ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ನಿಮ್ದು ಯಾವೂರು? ಈಗ ಫೋನ್ ಮಾಡಿ, ಗಾಡಿ ಹೋಗಿ ಕೊಡಲ್ಲ.
ನಿಮಗೆ ಏನಕ್ಕೆ ಏನಕ್ಕೆ ಕಾನೂನು ಹೇಳಿ ಅರ್ಥ ಆಗಲ್ಲ ನಿಮ್ಗೆ?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತಾರೆ?
ಹಾ,
ಮೇಲೆ ಹೋದ್ಮೇಲೆ ನೀವು ಹೇಳಿದ್ರಿ ನೂರೈವತ್ತು ಮೀಟರ್ ಮೇಲೆ ಹೋಗ್ಬೇಡಿ ಅಲ್ಲಿ ಸಾಕು ಅಂತ.
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ್, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿ ಇಲ್ಲ ಇಲ್ಲ ಟಾಪ್ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ?
ನಿಮ್ಗೆ ಹೇಳಿದ್ದೀನಿ ನಾನು,
ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ತೀನಿ, ಹೇಳಿದ್ದು.
ಸರಿ, ನಾವಲ್ಲಿ ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀವಿ?
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ಏ ಮುಂದೆ ಗಾಂಚಲಿ ಯಾಕೆ ಕಟ್ತೀರಿ?
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ಮೊಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಗಾಂಚಲಿ ಒಂದು ಒಬ್ಬನೇ
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡುದು?
ಎಂತ ಎಂತ
ಎಂತ ಮಾಡುದು? ಮಾಡುದು?
ಎಂತ
ಮಾಡುದು?